ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೊ ಯಾರೆಲ್ಲ ಹಳ್ಳಿ ಸೈಡು ಓದಿ, ಸೊ ಆ ಕಡೆ ಗೌರ್ಮೆಂಟ್ ಕೆಲಸನೂ ಸಿಗದೆ, ಇದು ಕಡೆ ಪ್ರೈವೇಟ್ ಜಾಬ್ಗೆ ಹೋಗೋಕ್ಕೂ ಆಗದೆ, ತಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಇರೋವಂಥ ಸಂಬಳನೂ ಸಿಗದೆ ಯಾರೆಲ್ಲ ಒದ್ದಾಡ್ತಾ ಇದ್ದೀರಾ, ಸೊ ದಯವಿಟ್ಟು ಈ ಒಂದು ವಿಡಿಯೋನ ನೋಡಲೇಬೇಕು. ಯಾಕಂದರೆ ಯಾರೋ ಒಬ್ಬ ಕೆಲಸ ಕೊಡ್ತಾನೆ ಅಂತ ಹೋಗಿ ಅವನು ಕಾಲಲ್ಲಿ ತೋರಿಸಿದ್ದನ್ನು ಕೈಯಲ್ಲಿ ಮಾಡಿ, ಸೊ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಇರೋ ಸಂಬಳ ತಗೊಂಡು ಒದ್ದಾಡೋದಕ್ಕಿಂತ, ಸೊ ತಾವೇ ಒಂದು ಈ ಒಂದು ಕೋಳಿಯ ಬಿಸ್ನೆಸ್ಸನ್ನು ಮಾಡೋದು ತುಂಬ ಅನುಕೂಲ ಅಂತ ನನ್ನ ಅನಿಸಿಕೆ. ಸೊ ನೋಡಿ ಸ್ನೇಹಿತರೆ, ಬರೀ 35 ದಿನಗಳ ಒಂದು ಬೆಳೆ ಇದು. ಸೊ ನಾವು ಒಬ್ಬರೇ ಮೇಂಟೈನ್ ಮಾಡ್ತಕ್ಕಂಥ ಒಂದು ಶೆಡ್ ಇದು. ಈ ಒಂದು ಶೆಡ್ಡಲ್ಲಿ ಒಂದು ಬ್ಯಾಚಲ್ಲಿ ಈ 70ರಿಂದ 80 ಸಾವಿರ ದುಡಿಯೋಷ್ಟು ಒಂದು ಆದಾಯವನ್ನು ಗಳಿಸ್ಬೋದು. ಸೊ ನಾವು ಈ ಬಂಡವಾಳ ಹಾಕೋವಂಥದ್ದೇನೂ ಇಲ್ಲ, ಯಾಕಂದರೆ ಕಂಪ್ನಿ ಕಡೆ ಟೈಅಪ್ ಆದರೆ ಸೊ ಅವರೇ ಮರಿನೂ ಕೊಡ್ತಾರೆ, ಆಮೇಲೆ ಅದಕ್ಕೆ ಬೇಕಾದಂಥ ಗೈಡೆನ್ಸ್ ಕೊಡ್ತಾರೆ, ಅದಕ್ಕೆ ಬೇಕಾದಂಥ ಮೆಡಿಸನ್ ಕೊಡ್ತಾರೆ. ಹಾಗೆ ನಮಗೇನು ಗೊತ್ತಾಗಿಲ್ಲ ಅಂದರೆ ಸೊ ಅವರೇ ಆ ಒಂದು ಲೈನ್ ಸೂಪರ್ವೈಸರ್ ಅಂತ ಒಬ್ರು ಇರ್ತಾರೆ. ಸೊ ಅವರು ಪ್ರತಿದಿನ ಈ ಒಂದು ಫಾರಮ್ಗೆ ಭೇಟಿ ಮಾಡ್ತಾರೆ. ಸೊ ಅವರು ಆ ಒಂದು ಕಾಯಿಲೆಗಳಿಗಾಗ್ಬೋದು, ಇಲ್ಲ ಒಂದು ಏನಾದರೂ ಸಮಸ್ಯೆಗಳಿದ್ರೆ ಅವರು ನಮಗೆ ಒಂದು ಗೈಡೆನ್ಸ್ ಕೊಡ್ತಾರೆ. ಸೊ ನೋಡಿ ಸ್ನೇಹಿತರೆ, ಯಾಕೆ ಮಾಡಬಾರ್ದು ಅಲ್ವಾ? ಈ ಒಂದು 70ರಿಂದ 80 ಸಾವಿರ ಆರಾಮಾಗೆ, ಬೆಳಗ್ಗೆ 3 ಅವರ್ ಕೆಲಸ, ಸಂಜೆ 2 ಅವರ್ ಕೆಲಸ, ಸೊ ಟೋಟಲಿ 5 ಅವರ್ ಕೆಲಸ. ನಾವು 8 ಅವರ್ ಕೆಲಸಕ್ಕೆ ಹೋಗಿ, ಸೊ ಒಂದು ಯಾವುದೋ ಒಂದು ಕಂಪ್ನೀಲಿ ಹೋಗಿ ಅವರು ಕೈಯಲ್ಲಿ ತೋರಿಸಿದ್ದು, ಕಾಲಲ್ಲಿ ತೋರಿಸಿದ್ದನ್ನು ಕೈಯಲ್ಲಿ ಮಾಡ್ತಾ, ಸೊ ಅವರು ಯಾವುದೇ ರಜಾ ಕೇಳಬೇಕಂದ್ರೆ ತಲೆ ಬಗ್ಗಿಸಿ ನಿಂತ್ಕೊಂಡು, ಸೊ ಅವರು ಎಸ್ ಅಂದರೆ ರಜಾ ಹಾಕಿ, ಇಲ್ಲ ನೋ ಅಂದರೆ ರಜಾ ಹಾಕ್ದೇನೆ ಕೆಲಸ ಮಾಡ್ತಾ, ಮನೆಯಲ್ಲಿ ಗಂಡ ಹೆಂಡ್ತಿ ಮಕ್ಕಳಿಗೆ ನಿಷ್ಠೂರ ಆಗ್ತಾ, ಸೊ ಅವರ ಒಂದು ನಿಷ್ಠೂರದಿಂದ ತಲೆ ಕೆಟ್ಟು ಜಗಳಗಳು ಆಗ್ತಾ, ಸೊ ಇದೆಲ್ಲ ಜೀವನ ತುಂಬ ಕಷ್ಟ ಅನಿಸುತ್ತೆ. ಸೊ ಅವ್ರಿಗೆಲ್ಲ ಈ ಒಂದು ಕೋಳಿ ಬೇಸಾಯ ತುಂಬ ಅನುಕೂಲ ಅಂತ ನಾನು ಹೇಳ್ತಾ ಇದ್ದೀನಿ. ಬರೀ 20 ಗುಂಟೆ ಜಮೀನಿದ್ರೆ ಸಾಕು, ಎರಡು ಶೆಡ್ಡನ್ನು ಮಾಡ್ಬೋದು. ಮಿನಿಮಮ್ಮು 6,000ದಿಂದ 8,000 ಕೋಳಿ ಮೇಯಿಸ್ಬೋದು. ಕನಿಷ್ಠ ಅಂದರೆ 1 ಲಕ್ಷ ಅರ್ನ್ ಮಾಡ್ಬೋದು ಬರೀ 40 ದಿನಕ್ಕೆ.
ಸೊ ನೋಡಿದ್ರಲ್ಲ, ಬರೀ 5 ಗಂಟೆ ಕೆಲಸ ಮಾಡಿ ನೀವು 1 ಲಕ್ಷ ಅರ್ನ್ ಮಾಡೋವಂಥ ಕೆಲಸ ಯಾವುದೂ ಇಲ್ಲ. ನೋಡಿದ್ರಲ್ಲ, ಇದಕ್ಕೆ ಬರೀ SLC ಬೇಡ, ಕ್ವಾಲಿಫಿಕೇಷನ್ನೇ ಬೇಡ ಸ್ನೇಹಿತರೆ. ನಿನಗೆ ಬೇಜಾರಾಯ್ತಾ ಹೋಗಿ ಮಲ್ಕೋಬೋದು, ನೀನು ಯಾರನ್ನೂ ಕೇಳೋವಂಥ ಅವಶ್ಯಕತೆಯೇ ಇಲ್ಲ. ಸರ್ ನನಗೆ ರಜಾ ಕೊಡಿ, ನೋ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ವಾ, ಸೊ ಲೇಬರ್ ನೀಡಿ, ಲೇಬರನ್ನು ಇಟ್ಟು ಸೊ ಅದೇ ಬಿಸ್ನೆಸ್ಸನ್ನು ಒಂದು ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಿ. ಸೊ ಅದರಲ್ಲಿ ಅವರು ಬದುಕೋತಾರೆ, ನೀವು ಬದುಕೊಂತೀರ. ಸೊ ನೋಡಿದ್ರಲ್ಲ, ತಮಗೆ ಅನುಕೂಲ ಆಗುವಂಥದ್ದು ಹಳ್ಳಿಗಾಡಲ್ಲಿ. ಸೊ ನಾನು ಕೂಡ ರೈತ ಆಗಿದ್ದು, ನಾನು ಬೇಸಾಯ ಮಾಡ್ತಾಯಿದ್ದು. ಸೊ ನಮ್ಮ ಒಂದು ಬೇಸಾಯ ಪದ್ಧತಿ ಹೇಗಿದೆ ಅಂದರೆ, 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಬೇಸಾಯಕ್ಕೆ ಬರೀ 60,000 ಲಾಭ ತಗೊತೀವಿ. ಆ ಲಾಭ ಅಂತ ಅದು ಲಾಭ ಅಲ್ಲ, ಅದು 40,000 ನಷ್ಟ ಅನುಭವಿಸ್ತೀವಿ. ಸೊ ಆ 40,000ನ ತಲೆ ಮೇಲೆ ಎಳ್ಕೊಂಡು 40,000 ಸಾಲ ತೀರ್ಸೋದಕ್ಕೆ ಮತ್ತೆ 60,000 ಸಾಲ ಮಾಡ್ತೀವಿ. ಸೊ 60,000ದ ಬಡ್ಡಿ ಆ ಬಡ್ಡಿ ಕಟ್ತೀವಿ. ಸೊ ಅದಾಗೆ ಹಾಗೆ ಹಾಗೆ ಬೆಳ್ಕೊತ ಹೋಗಿ ಸೊ ಒಂದಲ್ಲ ಒಂದು ದಿನ ಸಾಲದ ಸುಳಿಗೆ ಸಿಕ್ಕಾಕೊಂಡು ಎಲ್ಲೋ ಸೂಸೈಡ್ ಮಾಡ್ಕೊಳ್ಳೋದು, ಎಲ್ಲೋ ದೇಶಾಂತರ ಹೋಗೋದು, ಸೊ ಎಲ್ಲೋ ಮರ್ಯಾದೆ ಕಳ್ಕೊಳ್ಳೋದು ಊರು ಮಧ್ಯ. ಸೊ ಈ ಒಂದು ಬೇಸಾಯ ಪದ್ಧತಿಗಿಂತ ಈ ಒಂದು ಕೋಳಿ ಬೇಸಾಯ 100ಕ್ಕೆ 110ರಷ್ಟು ತುಂಬ ಸೇಫ್ಫುಲ್ಲು. ನಾವು ಹಾಕಿದ ಇನ್ವೆಸ್ಟು ಯಾವತ್ತೂ ಲಾಸ್ ಆಗಲ್ಲ. ಸೊ ಲಾಸ್ ಆದ್ರೂ ಕನಿಷ್ಠ ಲಾಭ ಅಂತೂ ಬಂದೇ ಬರ್ತದೆ. ಸೊ ನೋಡಿ, ತಾವುಗಳು ಸಹ ಈ ಒಂದು ಕೋಳಿ ಬೇಸಾಯನ ಮಾಡ್ಬೋದು. ಯಾಕಂದರೆ ಇದಕ್ಕೆ ಒಂದು ಶ್ರಮಕ್ಕಿಂತ ಒಂದು ಟೆಕ್ನಿಕಲಿ ಐಡಿಯಾಸ್ ತಲೆ ಓಡಿಸಿ ಶಕ್ತಿ ಯುಕ್ತಿನಲ್ಲಿ ಕೆಲಸ ಮಾಡಿದ್ರೆ ತುಂಬ ಆದಾಯ ಗಳಿಸ್ಬೋದು. ಓಕೆ ಸ್ನೇಹಿತರೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಕೋಳಿ ಬೇಸಾಯದ ಬಗ್ಗೆ, ಸೊ ತಾವುಗಳು ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ಅದಕ್ಕೆ ಉತ್ತರ ನೀಡ್ತೀನಿ. ಸೊ ನಿಮಗೆ A to Z ಇವತ್ತಿನ ದಿನಗಳಲ್ಲಿ ಒಂದು PMEGP ಯೋಜನೆಯಲ್ಲಿ ಸ್ವಂತ ಉದ್ಯೋಗ ಮಾಡ್ತೀವಿ ಅನ್ನೋರಿಗೆ ಒಂದು ಸಬ್ಸಿಡಿನಲ್ಲಿ ಲೋನು ಸಹ ಸಿಗ್ತಾ ಇದೆ. ಸೊ ಆ ಒಂದು ಒಂದು ಲೋನಿನ ಸ್ಕೀಮ್ಗಳನ್ನು ತಾವುಗಳು ಬಳಸ್ಕೊಂಡು, ಸೊ ತಾವು ಕೂಡ ತಮ್ಮ ಸ್ವಂತ ಒಂದು ವ್ಯಾಪಾರನ ಮಾಡ್ತಾ, ಸ್ವಂತ ಬಿಸ್ನೆಸ್ಸನ್ನು ಮಾಡ್ತಾ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋ ಅಂಥ ಒಂದು ಆಪರ್ಚುನಿಟಿ ಇವತ್ತಿನ ದಿನಗಳಲ್ಲಿ ಹೇರಳವಾಗಿದೆ. ಸೊ ದಯವಿಟ್ಟು ಯಾರು ತಡ ಮಾಡಬೇಡಿ. ಎಲ್ಲೋ ದೂರದಲ್ಲಿ ಹೋಗಿ ತಮ್ಮ ಸಂಸಾರ, ಫ್ಯಾಮಿಲಿ ಎಲ್ಲವನ್ನು ಬಿಟ್ಟು ಹೋಗಿ ದುಡಿಯೋದಕ್ಕಿಂತ ಸೊ ಈ ಒಂದು ಮಾರ್ಗ ತುಂಬ ಅನುಕೂಲ ಆಗ್ಬೋದು. ಯಾಕಂದರೆ ಯಾರೋ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅವರು ತಂದೆ ತಾಯಿ ಎಲ್ಲ ದೂರ ಇರ್ತಾರೆ. ಸೊ ಅವರೆಲ್ಲೋ ದೂರ ಹೋಗಿ ದುಡಿತಾ, ಸೊ ಇವತ್ತಿನ ಒಂದು ಬೆಂಗಳೂರು ಜೀವನ ತಮಗೆಲ್ಲ ಗೊತ್ತಿದೆ. ಅವನು 10,000 ಬೇಡ, 20,000 ಸಂಬಳ ತಗೊಂಡ್ರೆ ಪ್ರತಿದಿನ 200 ರೂಪಾಯಿ ಖರ್ಚು ಅವ್ರ ಮನೇಲಿರುತ್ತೆ. ಯಾಕಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಹಾಲಿಂದ, ತರಕಾರಿಯಿಂದ, ನೀರಿಂದ, ಪ್ರತಿಯೊಂದು ಗ್ಯಾಸು, ಕರೆಂಟು, ಅವನು ಓಡಾಡೋ ವೆಹಿಕಲ್ಲು ಎಲ್ಲದಕ್ಕೂ ಬರೀ ಅವನು ಇನ್ವೆಸ್ಟ್ ಮಾಡುತ್ತಾನೇ ಇರಬೇಕಾಗುತ್ತೆ. ಅವನಿಗೆ ಬರೋ 20,000ದಲ್ಲಿ ಅವನಿನ್ನೂ ಅದರಲ್ಲೂ ಮಕ್ಕಳ ಎಜುಕೇಷನ್ ಅಂದರೆ ಮುಗ್ದೇ ಹೋಯ್ತು. ಬೇರೆ ಕಡೆ ಸಾಲ ಮಾಡಬೇಕಾಗುತ್ತೆ, ಅವನ ಮಕ್ಕಳ ಎಜುಕೇಷನ್ ಮಾಡಬೇಕಾಗುತ್ತೆ. ಸೊ ಇಂಥ ಪರಿಸ್ಥಿತಿಲಿ ಬೆಂಗಳೂರಲ್ಲಿ ಜೀವನ ಮಾಡೋವಂಥದ್ದು ಸೊನ್ನೆ. ಅವರ ಒಂದು ರಿಟರ್ನ್ಸು, ಆದಾಯ ಮತ್ತು ಉಳಿತಾಯ, ಉಳಿತಾಯದಲ್ಲಿ ಜೀರೋ. ಉಳಿತಾಯದಲ್ಲಿ ಅವನು ಯಾವತ್ತೂ ಉಳಿತಾಯ ಮಾಡೋದಕ್ಕಾಗಲ್ಲ. ಸೊ ಏನಾದರೂ ಇನ್ ಕೇಸ್ ಹುಷಾರಿಲ್ದಂಗೆ ಆಯಿತು, ಯಾವುದೋ ಒಂದು ಮನೆ ಕಡೆ ಯಾವುದೋ ಒಂದು ಏನು ಮದುವೆ ಸಮಾರಂಭ ಏನಾದರೂ ಒದಿಕಂತು ಅಂದರೆ, ಸೊ ಅವನು ಫ್ಯಾಮಿಲಿಗೆ ಕೊಡೋದು ಬರೀ ಚಿಪ್ಪು, ಒಂದು ಸೊನ್ನೆ, ಒಂದು ಕುಂಬಳಕಾಯಿ. ಸೊ ಅದನ್ನೆಲ್ಲ ನೋಡ್ಕೊಂಡ್ರೆ ಸೊ ಈ ಒಂದು ಬೇಸಾಯ ತುಂಬ ಅನುಕೂಲ ಆಗ್ತದೆ. ಸೊ ಇದನ್ನು ಹೊರತುಪಡಿಸಿ ನೀವು ಒಂದು ಹೈನುಗಾರಿಕೆಯನ್ನು ಸಹ ಮಾಡ್ಬೋದು, ಅದು ಕೂಡ ತುಂಬ ಅನುಕೂಲ ಆಗ್ತದೆ. ಸೊ ಆ ಒಂದು ಇದನ್ನು ನಾವು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ತೀವಿ. ಸೊ ತಾವು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ತಾವುಗಳು ನನ್ನ ಒಂದು ನಮಗೆ ಒಂದು ಕಮೆಂಟ್ ಹಾಕಿದ್ರೆ, ಸೊ ನಾವು ಆ ಒಂದು ಸ್ಕೀಮ್ಗೆ ಸಂಬಂಧಪಟ್ಟಂಥ ಒಂದು ಅಧಿಕಾರಿಗಳು ಏನಾಗಿರ್ಬೋದು, PMEGP ಆಗಿರ್ಬೋದು ಅಥವಾ ಮುದ್ರಾ ಆಗಿರ್ಬೋದು, ಆ ಒಂದು ಸ್ಕೀಮ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಒಂದು ನಂಬರ್ಗಳನ್ನು ಮತ್ತು ನಿಮಗೆ ಶೆಡ್ ನಿರ್ಮಾಣ ಮಾಡೋದಕ್ಕೆ ಕಾಂಟ್ರಾಕ್ಟ್ರುಗಳ ನಂಬರ್ಗಳನ್ನ ಹಾಗೆ ನೀವು ಮರಿ ಬಿಡಿಸೋದಕ್ಕೆ ಕಂಪ್ನಿಗಳ ಒಂದು ಟೈಅಪ್ ಆಗುವಂಥ ಕಂಪ್ನಿಗಳ ನಂಬರ್ಗಳನ್ನ ನಿಮಗೆ ಒದಗಿಸ್ತೀವಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಆ ಬೆಂಗಳೂರಲ್ಲಿ ಆ ಹೊಗೆನಲ್ಲಿ ಆ ಕಲುಷಿತ ಒಂದು ವಾತಾವರಣದಲ್ಲಿ ಜೀವನ ಮಾಡೋದಕ್ಕೆ ಇಷ್ಟ ಇಲ್ಲದೆ, ಆದರೂ ದುಡಿಯೋದಕ್ಕೆ ಬೇರೆ ಮಾರ್ಗ ಇಲ್ಲದೆ ಅಲ್ಲೇ ದುಡ್ಕೊತ ಇರ್ತಕ್ಕಂಥ ಒಂದು ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ. ಸೊ ಇದು ತುಂಬ ಅನುಕೂಲ. ದಯವಿಟ್ಟು ಈ ಒಂದು ಕೋಳಿ ಬೇಸಾಯ ಮಾಡಿ. ಹೇಳಿದ್ನಲ್ಲ, 100ಕ್ಕೆ 110% ಲಾಭ ಬಂದೇ ಬರ್ತದೆ. ಇದರಲ್ಲಿ ಯಾವುದೇ ಅನುಮಾನ ಬೀಳೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಸೊ ನಮ್ಮ ಒಂದು ವಿಡಿಯೋ ತಮಗಿಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಯಾರು ಈ ಒಂದು ದುಡಿಯೋದಕ್ಕೆ ಆಸಕ್ತಿ ಇದ್ದು ದುಡಿಯೋದಕ್ಕೆ ದಾರಿ ಗೊತ್ತಿಲ್ಲದೆ ತುಂಬ ಕಷ್ಟ ಅನುಭವಿಸ್ತಾ ಇರೋರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.